ಹೊಸ ಕಾರ್ಖಾನೆಗಳಿಗೆ ಅನುಮತಿ ಬೇಡವೇ ಬೇಡ ಯಾವುದೇ ಕಾರ್ಖಾನೆಗಳು ವಿಸ್ತರಣೆ ಆಗ್ಲೇಬಾರದು ಹಾಕ್ಲೇಬಾರದು ಪಾಟೀಲರೇ ನಿಮಗೆ ಧಿಕ್ಕಾರ ಜಪಾನ್ದಲ್ಲಿ ಒಡಬಡಿಕೆ ಮಾಡಿಕೊಟ್ಟಿರುವ ಎಂ ಬಿ ಪಾಟೀಲರೇ ಧಿಕ್ಕಾರ ಜಪಾನ್ ಕಂಪನಿಯೊಂದಿಗೆ ಒಡಬಡಿಕೆ ಮಾಡುತ್ತಿರುವ ಎಂ ಬಿ ಪಾಟೀಲರಿಗೆ ಧಿಕ್ಕಾರ ಕೈಗಾರಿಕಾ ಸಚಿವರೇ ನೀವು ತರಗಲಬೇಕು ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ನೀವು ತರಗಲಬೇಕು ಿ ಪಾಟೀಲರ ಕೈಗಾರಿಕಾ ಮಂತ್ರಿ ಸ್ಥಾನದಿಂದ ತಲುಗಲಬೇಕು ತಲುಗಲಬೇಕು ಎಂ ಪಿ ಪಾಟೀಲರ ಜಪಾನ್ದಲ್ಲಿ ಕುಂತ ಒಣ ಮಡಿಕೆ ಮಾಡಿದ್ದನ್ನು ತಿಕ್ಕರಿಸೋಣ ಯಾವುದೇ ಪರಿಸರ ಹಾನಿ ಕಾರ್ಖಾನೆ ವಿಸ್ತರಣೆ ಬೇಡವೇ ಬೇಡ ಅನುಮತಿ ನೀಡುತ್ತಿರುವ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಅಲ್ಲಿಯ ಪರಿಸರ ಇಲಾಖೆಗೆ ಇಲಾಖೆಗೆ ಅನುಮತಿ ನೀಡುತ್ತಿರುವ ಕೇಂದ್ರ ಪರಿಸರ ಸರ್ಕಾರಕ್ಕೆ ಕೇಂದ್ರ ಪರಿಸರ ಇಲಾಖೆಗೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಬಾರದು ಅನುಮತಿ ಕೇಂದ್ರ ಸರ್ಕಾರದ ಅನುಮತಿ ವಾಪಸ್ ಆಗಲೇಬೇಕು ಕೇಂದ್ರ ಸರ್ಕಾರದ ಅನುಮತಿ ವಾಪಸ್ ಆಗಲೇಬೇಕು ಎಡಂಬಳಿಕೆ ಒಡಂಬಡಿಕೆ ಮತ್ತು ಜಡಬಿಡದ ಹೇಳಿಕೆ ಜಪಾನ್ ಸರ್ಕಾರದ ಜೊತೆಯಲ್ಲಿ ವಿಸ್ತರಣೆ ಇನ್ನೊಂದು ಕಾರ್ಖಾನೆಯನ್ನು ತಲುಪಕ್ಕಂತಹ ಸನ್ನಾಹವನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ ಅಷ್ಟೇ ಅಲ್ಲ ಕಿಂಗೇರಿ ಅಲ್ಲಾನಗರ ಬಡನಾಳು ಮುಂತಾದಂತಹ ಪ್ರದೇಶಗಳು ಈಗಾಗಲೇ ಹಾಳಾಗಿತ್ತು ಯಾವುದೇ ಕಾರ್ಖಾನೆಯ ವಿಸ್ತರಣೆಯನ್ನು ಕೂಡ ನಾವು ಸಾರಾ ಸಗತಾಗಿ ವಿರೋಧ ಮಾಡ್ತಾ ಇದ್ದೇವೆ ಈಗಿರುವಂತಹ ಕಾರ್ಖಾನೆಗಳ ಭಾರವನ್ನೇ ಹೊರಲಿಕ್ಕೆ ಕೊಪ್ಪಳಕ್ಕೆ ಸಾಧ್ಯವಾಗಿಲ್ಲ ಹೊಗೆಯಿಂದಾಗಿ ಬೂದಿಯಿಂದಾಗಿ ಈಗಾಗಲೇ ಕೊಪ್ಪಳ ತಾಲೂಕಿನ ಗ್ರಾಮೀಣ ಭಾಗದ ಇಪ್ಪತ್ತು ಹಳ್ಳಿಗಳು ಬೂದಿಯಿಂದ ಹೊಗೆಯಿಂದ ಆವೃತವಾಗಿ ಅಲ್ಲಿ ಟಿ ಬಿ ಕ್ಯಾನ್ಸರ್ ಅಸ್ತಮ ಮುಂತಾದಂತಹ ರೋಗಗಳ ತಾಣವಾಗಿದೆ ಕೊಪ್ಪಳವು ಕೂಡ ಅಂಥದೇ ರೋಗದ ತಾಣವಾಗಬೇಕೇ ಅಂತ ನಾವು ಕೇಂದ್ರ ಸರ್ಕಾರವನ್ನು ಕರ್ನಾಟಕ ಸರ್ಕಾರವನ್ನು ಒಟ್ಟಿಗೆ ಕೇಳ್ತೀವಿ ಜನ ಇಲ್ಲಿ ಇರಬೇಕೋ ಎಂದು ಸಾಯ್ಬೇಕು ಕೊಪ್ಪಳದ ಜನರ ಜೀವ ರಕ್ಷಣೆ ಮುಖ್ಯವಾಗಿದೆ ಒಂದೇ ಕಡೆಗೆ ಎರಡು ನೂರ ಎರಡು ಕಾರ್ಖಾನೆಗಳನ್ನು ಕೇಂದ್ರೀಕರಣ ಮಾಡಿ ಕೈಗಾರಿಕಾ ನೀತಿ ಸರಿಯಲ್ಲ ಜನ ವಸತಿಯಿಂದ ಕೈಗಾರಿಕೆಗಳು ದೂರ ಇರಬೇಕು ಅಲ್ಲೊಂದು ಇಲ್ಲೊಂದು ಇರಬೇಕೆ ಹೊರತು ಕೈಗಾರಿಕಾ ನಗರಗಳ ನಿರ್ಮಾಣ ತಪ್ಪು ಅದೊಂದು ತಪ್ಪು ಧೋರಣೆ ಕರ್ನಾಟಕ ಸರ್ಕಾರ ಅಂತ ತಪ್ಪನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಮಾಡಿದೆ ಮತ್ತೆ ಜಪಾನಿ ಕಂಪನಿಯ ಜೊತೆಯಲ್ಲಿ ವಿಸ್ತರಣೆ ಮಾಡತಕ್ಕಂತಹ ಉದ್ಯಮ ಸಚಿವರ ಒಂದು ಧೋರಣೆ ಏನಿದೆಯಲ್ಲ ಅದು ಅತ್ಯಂತ ಕೊಪ್ಪಳದ ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡ್ತಾ ಇದೆ ಆದ್ದರಿಂದ ನಾವು ಸಾರಾ ಸಗಟಾಗಿ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಮತ್ತು ಪರಿಸರ ಹಿತರಕ್ಷಣಾ ಜಂಟಿ ವೇದಿಕೆಯಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಜನರ ಅಭಿಪ್ರಾಯಕ್ಕೆ ಜನರ ಅಭಿಪ್ರಾಯಕ್ಕೆ ಮಂಡನೆ ಕೊಟ್ಟಿದ್ದೇವೆ ಜನರ ದೊಡ್ಡ ವಿಚಾರದಲ್ಲಿ ಜನರ ಅಭಿಪ್ರಾಯ ಒಪ್ಪಂದ ಮಾಡಿಕೊಂಡು ಹೌದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜನರ ಅಭಿಪ್ರಾಯಕ್ಕೆ ಗೌರವ ಕೊಡುವುದಾಗಿ ಕೇಂದ್ರ ಸರ್ಕಾರ ಈಗಾಗಲೇ ಒತ್ತಿಗೆ ಕೊಟ್ಟಿದೆ ಅಂತ ಅವರು ಒಂದು ಮಾತಾಡಿದ್ರು ಇಲ್ಲಿ ನಮಗೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನಾವು ಯಾವ ಸರ್ಕಾರದ ಪಕ್ಷಪಾತಕ್ಕೂ ಒಳಗಾಗದೆ ನಾವು ದಿಟ್ಟವಾಗಿ ಪಕ್ಷಾತೀತವಾದಂತಹ ಒಂದು ಹೋರಾಟವನ್ನು ಇಲ್ಲಿ ಮಾಡ್ತಾ ಇದ್ದೀವಿ ಇದು ಕೊಪ್ಪಳ ಜನರ ಜೀವನ್ ಮರಣದ ಪ್ರಶ್ನೆಯಾದದ್ದರಿಂದ ಈ ಹೋರಾಟವನ್ನು ಈಗಾಗಲೇ ಕೊಪ್ಪಳ ಜಿಲ್ಲಾ ಹೋರಾಟ ಒಂದು ಕ್ರಿಯಾ ವೇದಿಕೆಯ ಮೂಲಕ ನಾವು ಮಾಡ್ತಾ ಇದ್ದೇವೆ ಮುಂದೆ ನಾವು ಜನರ ಕಡೆಗೆ ಹೋಗ್ತೀವಿ ಜನರ ಕಡೆಗೆ ಹೋಗಿ ಎಲ್ಲರಿಗೂ ವಿಷಯವನ್ನು ಎರಡು ದಿವಸ ಕೊಪ್ಪಳದಲ್ಲಿ ಪ್ರಚಾರ ಮಾಡ್ತೀವಿ ಎರಡು ದಿವಸ ಗ್ರಾಮೀಣ ಭಾಗದಲ್ಲಿ ಪ್ರಚಾರ ಮಾಡಿ ನಂತರ ಒಂದು ಕೊಪ್ಪಳ ಜನರ ಮಹಾಸಭೆಯನ್ನು ಕರ್ತೀವಿ ಫೋಟೋದಲ್ಲಿ ಅನೌನ್ಸ್ ಮಾಡಿ ಇಡೀ ಕೊಪ್ಪಳ ಜನರಿಗೆ ನಾವು ಒಂದು ಕರೆಯನ್ನು ಕೊಟ್ಟು ಒಂದು ಮಹಾಸಭೆಯನ್ನು ಮಾಡಿ ಆ ಮಹಾಸಭೆಯಲ್ಲಿ ನಾವು ಚೂತನ ಮಾಡ್ತೀವಿ ಆ ನಿರ್ಣಯವನ್ನು ಜಾರಿಗೊಳಿಸತಕ್ಕಂಥ ಕೆಲಸವನ್ನು ಈ ಜಂಟಿ ವೇದಿಕೆ ಮಾಡ್ತದೆ ಇದು ಕೇವಲ ಒಂದು ಸಾಂಕೇತಿಕವಾದಂಥ ಹೋರಾಟ ಈ ಹೋರಾಟ ಅನೇಕ ಹೋರಾಟಗಳಿಗೆ ಮುನ್ನುಡಿಯನ್ನು ಬರಿತದೆ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಚ್ಚರಿಗೊಳ್ಳಬೇಕು ಅಂತ